ಬಹುದೊಡ್ಡದಾಗಿರ್ತಕ್ಕಂಥ ಕಾನೂನು ಕ್ಷೇತ್ರದಲ್ಲಿ ಪ್ರಯೋಗ ಪ್ರಾರಂಭ ಮಾಡಿದ್ದೇವೆ. ನಮ್ಮ ಗಿಲ್ಪಾರ್ ನಿರ್ದೇಶಕರಾದ ಪ್ರೊಫೆಸರ್ ಚಿದಾನಂದ ಪಾಟೀಲರು ಇಲ್ಲೇ ನಮ್ಮ ಜೊತೆಗಿದ್ದಾರೆ. ಸರ್ವಾನುಮತದ ಅಂದರೆ ನಿಮಗೆಲ್ಲರಿಗೂ ಗುರ್ತೈತಿ, ಒಮ್ಮೊಮ್ಮೆ ವಿರೋಧ ಪಕ್ಷದವರು ವೆಲ್ಲಿಗೆ ಹೋಗ್ಬಿಡ್ತಾರೆ. Sometimes by political strategy, sometimes by their anguish, whatever that reason may be, ಹೋಗಿರ್ತಾರೆ. ಆ ಟೈಮ್ನಾಗ ನಾವು ಬಿಲ್ ಪ್ರೆಸೆಂಟ್ ಮಾಡ್ತೀವಿ, ಸರ್ವಾನುಮತ ಆಯ್ತು ಅಂತೀವಿ. ಹಾಗಲ್ಲ, ಬೈ the participation, ವಿರೋಧ ಪಕ್ಷದ ಚರ್ಚೆಯೊಳಗೆ ಪಾಲ್ಗೊಳ್ಳುವಿಕೆಯ ಜೊತೆ ಜೊತೆಗೆ ನಮ್ಮ ನಾವು ಮೂವತ್ತೈದು ಬಿಲ್ಲುಗಳೊಳಗೆ ಒಂದು ಬಿಲ್ಲನ್ನು ಹೊರತುಪಡಿಸಿ ಉಳಿದೆಲ್ಲವುಗಳನ್ನು ಸರ್ವಾನುಮತದಿಂದ ಪಾಸ್ ಮಾಡಿದ್ವಿ. ಅದು ಕೌನ್ಸಿಲ್ನೊಳಗೆ ಒಂದು ಬಿಲ್ಗೆ ಮತದಾನ ನಡೀತು, ಅಲ್ಲಿ ಸರ್ವಾನುಮತದಿಂದ ಆಗಿರಲಿಲ್ಲ. ಮತ್ತೆ ಅಸೆಂಬ್ಲಿಗೆ ಹೋಗಿ ಅದು ಪಾಸಾಗಿ ಬಂತು. ಅಸೆಂಬ್ಲಿ ಒಳಗೆ ಎರಡೂ ಬಾರಿನೂ ಸಹಿತ ಅದು ಸರ್ವಾನುಮತದಿಂದ ಆಯಿತು ಅನ್ನೋದನ್ನು ಹೇಳೋದಕ್ಕೆ ಬಯಸ್ತೀನಿ ನಾನು. ಅಂದರೆ ಈ ರೀತಿಯ ಕಾನೂನು ಮಾಡುವಂಥ ಒಂದು ದಿಟ್ಟತನವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ತೆಗೆದುಕೊಂಡಿದೆ. ನೀವು ನೆನಪು ಮಾಡಿಕೊಡ್ರಿ, during your regime as advocates, you might not have heard any government amending Civil Procedure Code. ನನಗೆ ಭಾಳ ಮಂದಿ ವಕೀಲರು ನನ್ನ ಸ್ನೇಹಿತರೇ ಹೇಳ್ತಿದ್ರು, ನಾನು ಅವ್ರ ಜೊತೆಯಾಗಿ ಕಲ್ತವ್ರು ಹೇಳ್ತಿದ್ರು, no no you can't do, you can not do, you will not succeed. ನಾನು I was in favour of amending Civil Procedure Act because I knew very well that we can do. And finally we not only amended the act, we got the assent of the President of India. ನಮ್ಮ ರಾಷ್ಟ್ರಾಧ್ಯಕ್ಷರು ಅಂಕಿತ ಹಾಕಿದಾಗ ನನಗೆ ಕೆಲವು ಹಿರಿಯ ನ್ಯಾಯವಾದಿಗಳು, ಕೆಲವು ನ್ಯಾಯಾಧೀಶರು ಸಹಿತ ಫೋನ್ ಮಾಡಿ ನನಗೆ ಏನು ಶಬ್ದ ಹೇಳಿದರು, ಇಷ್ಟು ಸೆನ್ಸ್ ಆಫ್ ಕಂಟೆಂಟ್ಮೆಂಟ್, ಸಮಾಧಾನ ಆಯಿತು ಅಂದರೆ, ಪಾಟೀಲ್ರೆ, ನಮ್ಮ ನ್ಯಾಯಾಂಗ ಕ್ಷೇತ್ರದೊಳಗೆ ನಿಮ್ಮ ಸರ್ಕಾರ ಕ್ರಾಂತಿಕಾರಕ ಕಾನೂನನ್ನು ಮಾಡಿದಿರಿ, ಅದನ್ನು ರಾಷ್ಟ್ರಾಧ್ಯಕ್ಷರ ಅಂಕಿತವನ್ನು ಸಹಿತ ಪಡೆದುಕೊಳ್ಳೋದರಲ್ಲಿ ಯಶಸ್ವಿಯಾಗಿದ್ದೀರಿ, we compliment the government ಅಂತ.
ಆದರೆ ಇದ್ರ ಬಗ್ಗೆ ಚರ್ಚೆ ಇಲ್ವಲ್ಲ. ನಾನು ಮೊನ್ನೆ ಮುಧೋಳ್ ಬಾರ್ಗೆ ಹೋಗಿದ್ದೆ, ಬಾಗಲಕೋಟೆ ಬಾರ್ಗೆ ಹೋಗಿದ್ದೆ. There was no discussion about uh, this law which directly impacts on the cases of uh, commoner or a poor people. ಯಾಕೆ ನ್ಯಾಯಾಧೀಶರು ಮಾಡೋದಿಲ್ಲ, ವಕೀಲರು ಮಾಡೋದಿಲ್ಲ? ಕಾನೂನು ಯಾರಿಗೆ? ನಿಮ್ಮ ಕಕ್ಷಿದಾರರಿಗೆ ನೀವು ಆರು ತಿಂಗಳದ್ರೊಳಗೆ ನಾವು ನ್ಯಾಯ ಕೊಡಿಸ್ತೀವಿ, ನ್ಯಾಯ ಕೊಡಿಸೋದು ಸಾಧ್ಯ ಇದೆ ಅನ್ನುವಂಥ ಕಾನೂನು ಮಾಡಿ ನಿಮ್ಮ ಕೈಯೊಳಗೆ ಕೊಟ್ಟರೆ, ನೀವು ಅದ್ರ ಬಗ್ಗೆ ಸ್ಪಂದನೆ ಮಾಡದೆ ಹೋದರೆ ಸಹಜವಾಗಿ ಕಾನೂನು ಮಾಡಿದವ್ರಿಗೆ ಸ್ವಲ್ಪ ನೋವು ಇದ್ದೇ ಇರುತ್ತಲ್ಲ, ಅಸಮಾಧಾನ ಇದ್ದೇ ಇರುತ್ತಲ್ಲ. ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮಸ್ಕರಿಸಿ ನನ್ನ ಮಾತು.
ಹಲವಾರು ವಿಚಾರಗಳನ್ನು ವಕೀಲರ ಹಿತ ಕಾಪಾಡೋದಕ್ಕೆ ಕರ್ನಾಟಕ ಸರ್ಕಾರ ಏನೇನು ಪ್ರಗತಿದಾಯಕ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದೆ, ವಕೀಲರಿಗೆ ಏನು ಬೇಕು ಏನು ಬೇಡ ಮತ್ತು ಇಲಾಖೆ ಪಾರದರ್ಶಕವಾಗಿ ವಕೀಲರ ಹಿತವನ್ನು ಕಾಪಾಡುತ್ತೆ ಅಂತಕ್ಕಂಥ ವಿಚಾರಗಳನ್ನು ಪ್ರಸ್ತಾಪ ಮಾಡಿದಂಥ ಗೌರವಾನ್ವಿತ ಕಾನೂನು ಸಚಿವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇವತ್ತು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಟೂ ವೀಲರ್ಸ್ ಮತ್ತು ಫೋರ್ ವೀಲರ್ಸ್ಗೆ ಒಂದು ಸ್ಟಿಕ್ಕರನ್ನು ಬಿಡುಗಡೆ ಮಾಡುತ್ತೆ, ಅಫಿಷಿಯಲ್ ಸ್ಟಿಕ್ಕರು. ಅದು ಹತ್ತು ರೂಪಾಯಿ ಸಿಗುವಂಥ ಸೊಸೈಟಿ ಮತ್ತು ನಮ್ಮ ಎಲ್ಲೇ ಕಡೆ ಸಿಗುವಂಥ ಸ್ಟಿಕ್ಕರ್ ಅಲ್ಲ. ಅದರಲ್ಲಿ ಸ್ಪೆಸಿಫಿಕ್ ಆಗಿ ವೆಹಿಕಲ್ ನಂಬರ್ ಇರುತ್ತೆ, ಎನ್ರೋಲ್ಮೆಂಟ್ ನಂಬರ್ ಇರುತ್ತೆ, ಪ್ಲೇಸ್ ಆಫ್ ಪ್ರಾಕ್ಟೀಸ್ ಇರುತ್ತೆ. ಈ ಮೂರು ಹೆಸರನ್ನು ಮಾತ್ರ ಹಾಕೋದಿಲ್ಲ ನಾವು. ಎನ್ರೋಲ್ಮೆಂಟ್ ನಂಬರ್ ಇರುತ್ತೆ ಮತ್ತು ಸ್ಕ್ಯಾನ್ ಮಾಡೋದಕ್ಕೆ ಒಂದು ಕೋಡ್, ಕ್ಯೂ ಆರ್ ಕೋಡ್ ಹಾಕಿರ್ತೀವಿ. ಅದನ್ನು ಸ್ಕ್ಯಾನ್ ಮಾಡಿದ್ರೆ ನಿಮ್ಗೆ ಯಾರು ಯಾರ ವೆಹಿಕಲ್ಲು, ಎಲ್ಲಿಂದ ಬಂತು, ಆರ್ ಸಿ ನಂಬರು, ಅಡ್ವೊಕೇಟ್ ಹೆಸರು, ಎನ್ರೋಲ್ಮೆಂಟ್ ನಂಬರ್, ಎವ್ರಿಥಿಂಗ್ ಬರುತ್ತೆ. ಅಂಥ ಒಂದು ಸ್ಟಿಕ್ಕರನ್ನು ನಾವಿವತ್ತು ಸನ್ಮಾನ್ಯ ಗೌರವಾನ್ವಿತ ನಮ್ಮ ಕಾನೂನು ಸಚಿವರು ಬಿಡುಗಡೆ ಮಾಡಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಮನವಿಯನ್ನು ಮಾಡ್ತೇನೆ. ಇದ್ರ ಬಗ್ಗೆ ನಮ್ಮ ಅಧ್ಯಕ್ಷರು ಮನವಿಯನ್ನು ಒಂದೆರಡು ಮಾತಾಡೋದ್ರ ಮೂಲಕ ಮನವಿಯನ್ನು ಸನ್ಮಾನ್ಯ ಸಚಿವರಿಗೆ ಸಲ್ಲಿಸಬೇಕು ಅಂತೇಳಿ ಮನವಿ ಮಾಡ್ತೇನೆ. Thank you.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಕಾನೂನು ಸಚಿವರಾದಂಥ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಅವರೇ ಹಾಗೂ ಮಾಜಿ ಅಧ್ಯಕ್ಷರಾದಂಥ ಎ ಮಗ್ದುಮ್ ಅವರೇ, ಅನಿಲ್ ಕುಮಾರ್ ಅವರೇ ಹಾಗೂ ಕೆ ಬಿ ನಾಯಕ್ ಅವರೇ, ಉಪಾಧ್ಯಕ್ಷರಾದಂಥ ಮಾಂಗ್ಳೇಕರ್ ಅವರೇ, ಆಸಿಫ್ ಅಲಿ ಅವರೇ ಹಾಗೂ ಎಸ್ ಬಸವರಾಜ್ ಅವರೇ, ಕಲ್ಮೇಶ್ ಕಿವುಡ್ ಅವರೇ ಹಾಗೂ ಚಂದ್ರಮೌಳಿ ಅವರೇ ಹಾಗೂ ವಕೀಲರ ಹಿತರಕ್ಷಣೆ ಕಂಕಣಬದ್ಧ ಆಗಿದ್ದವರು ಎಲ್ಲರೂ ಇವತ್ತಿನ ದಿವಸ ಇಲ್ಲಿದ್ದಾರೆ. ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ಸದಾ ಇರೋರು ಈ ವೇದಿಕೆ ಮೇಲೆ ಇದ್ದಾರೆ. ಉಳಿದವರು ಅದಾರ, ಫಿಫ್ಟಿ ಫಿಫ್ಟಿ ಅದಾರ.
ಆ ದೃಷ್ಟಿಯೊಳಗೆ ತಾವೇನೋ ತಪ್ಪು ತಿಳ್ಕೊಬಾರ್ದು. ನಾವು ಇಪ್ಪತ್ತಾರು ಜನ ನಿಮ್ಮ ಕೆಲಸವನ್ನು ಮಾಡ್ತೀವಿ. ರಾಜ್ಯ ವಕೀಲರ ಪರಿಷತ್ತಿನ ಕರೆಗೆ ಒಟ್ಟು ಬಂದಂಥ ಎಲ್ಲ ಕರ್ನಾಟಕ ರಾಜ್ಯದ ತಾಲೂಕು ಮತ್ತು ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಕಾರ್ಯದರ್ಶಿಗಳೇ ಹಾಗೂ ಖಜಾಂಚಿಗಳೇ ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರೇ ಹಾಗೂ ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದವರೇ, ಈಗಾಗಲೇ ಗೌರವಾನ್ವಿತ ಸಚಿವರು ಸಾಕಷ್ಟು ನಮಗೆ ತಿಳಿ ಹೇಳಿದ್ದಾರೆ. ಅದನ್ನು ಸಹ ರಾಜ್ಯ ವಕೀಲರ ಪರಿಷತ್ತು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು ಸಹ ಅದನ್ನು ಅಭಿನಂದಿಸ್ತೀವಿ ಅನ್ನುವಂಥ ಮಾತನ್ನು ಹೇಳ್ತೀವಿ. ಇವತ್ತಿನ ದಿವಸ ನೀವೇನು ನಮ್ಮ ಕರೆಗೆ ಹೋಗೊಟ್ಟು ಇವತ್ತಿನ ದಿವಸ ಬಂದಿದ್ದೀರಿ, ನಿಮಗೆ ಇಡೀ ರಾಜ್ಯದ ಒಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ವಕೀಲರ ಪರವಾಗಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೂ, ಡಿ ಸಿ ಎಂ ಸಾಹೇಬ್ರಿಗೂ, ಪೊನ್ನಣ್ಣವ್ರಿಗೂ, ಶಶಿಕಿರಣ್ ಶೆಟ್ಟಿಯವ್ರಿಗೂ ನಿಮಗೂ ಅಭಿನಂದನೆ ಸಲ್ಲಿಸ್ತಾ ಮುಂದಿನ ದಿನಗಳಲ್ಲಿ ಸರ್ಕಾರ ಏನು ಮಾಹಿತಿಯನ್ನು ಕೊಡುತ್ತಾ ಅದನ್ನು ನಾವು ಚಾಚು ತಪ್ಪದೆ ಪಾಲಿಸ್ತೀವಿ. ಎಲ್ಲ ವಕೀಲರ ಪರವಾಗಿ ಅಭಿನಂದಿಸಿ ನನ್ನ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಒಂದೇ ಸಂಜೆ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಕರ್ನಾಟಕ ರಾಜ್ಯ ವಕೀಲ ಪರಿಷತ್ತು ಸಾವಿರದ ಒಂಬೈನೂರ ಅರವತ್ತೊಂದನೇ ಇಸ್ವಿನಲ್ಲಿ ಪ್ರಾರಂಭ ಆಗಿದೆ. ಇವತ್ತಿನವರೆಗೆ ವಕೀಲರಿಗೋಸ್ಕರ ಭಾಳಷ್ಟು ಕೆಲಸಗಳನ್ನ ಮಾಡಿದೆ ವಕೀಲರ ಸಂಘ, ವಕೀಲರ ಪರಿಷತ್ತು. ಇವತ್ತು ಏನಂದರೆ ಕರ್ನಾಟಕದಲ್ಲಿ ವಕೀಲರ ರಕ್ಷಣಾ ಕಾಯ್ದೆಯನ್ನು ಒಂದು ಜಾರಿಗೆ ತಂದಿದ್ದಾರೆ. ಅದರ ಸಲುವಾಗಿ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ವಕೀಲರ ಸಂಘಗಳ ಪದಾಧಿಕಾರಿಗಳು ಸೇರಿ ನಮ್ಮ ಸನ್ಮಾನ್ಯ ಕಾನೂನು ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಒಂದು ಸನ್ಮಾನ ಸಮಾರಂಭ ಕಾರ್ಯಕ್ರಮ ಮತ್ತು ನಮ್ಮ ಅಹವಾಲುಗಳನ್ನು ಒಂದು ಪಟ್ಟಿ ಮಾಡಿ ಅವರಿಗೆ ಸಲ್ಲಿಸಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಬೆಳಗ್ಗೆ ಕೇಂದ್ರ ಮಂತ್ರಿಗಳಾದಂಥ ಕಿರಣ್ ರಿಜಿಜು ಅವರು ಮತ್ತು ನಮ್ಮ ದಕ್ಷಿಣ ಲೋಕಸಭಾ ಕ್ಷೇತ್ರದ ತೇಜಸ್ವಿ ಸೂರ್ಯ ಎಂ ಪಿ ಅವರು, ಬಿ ಜೆ ಪಿ ಅಧ್ಯಕ್ಷರಾದಂಥ ವಿಜಯೇಂದ್ರರವರು ಇವೆಲ್ಲ ಬಂದು ಕಾರ್ಯಕ್ರಮವನ್ನು ನಡೆಸ್ಬಿಟ್ಟು ಉದ್ಘಾಟನೆ ಮಾಡಿಕೊಟ್ಟು ಹೋಗಿದ್ದಾರೆ. ನಮ್ಮ All India Bar Council chairman ಆದಂಥ ಸನ್ಮಾನ್ಯ ಮನನ್ ಕುಮಾರ್ ಮಿಶ್ರಾರವರು ಬಂದಿದ್ದರು. ಹಲವಾರು ಅವರು ನಮ್ಮ ಸಮಸ್ಯೆಗಳನ್ನ ಅವರಿಗೆಲ್ಲ ಒತ್ತಾಯ ಮಾಡಿದ್ದೀವಿ, ಅವರ ಮನವಿಯನ್ನು ಸಲ್ಲಿಸಿದ್ದೇವೆ. ಈಗ ಕರ್ನಾಟಕದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರು ಬರಬೇಕಾಗಿತ್ತು. ಇವತ್ತಿನ ನಿನ್ನೆ ಬಿಹಾರ್ಗೆ ಹೋಗಿದ್ರಿಂದ ಮುಖ್ಯಮಂತ್ರಿಗಳು ಬರೋಕ್ಕಾಗಿಲ್ಲ, ಅವರು ಮನವಿಯನ್ನು ಕೊಡಿ ಅಂತ ಹೇಳಿದ್ದಾರೆ. ಈಗ ನಾವು ಎಚ್ ಕೆ ಪಾಟೀಲ್ರಿಗೆ ನಮ್ಮೆಲ್ಲ ವಕೀಲರು ಏನು ತೀರ್ಮಾನ ಮಾಡಿದ್ದೇವೆ ನಮ್ಮ ಸಮಸ್ಯೆಗಳ ಬಗ್ಗೆ, ವಕೀಲರ ಸಂಘಗಳಿರ್ಬೋದು, ವೆಲ್ಫೇರ್ ಫಂಡ್ ಇರ್ಬೋದು, ಬಿಲ್ಡಿಂಗ್ ಇರ್ಬೋದು, ಎಲ್ಲ ಸಮಸ್ಯೆಗಳನ್ನ ಅವ್ರ ಮನವಿಯನ್ನು ಸಲ್ಲಿಸಿದ್ದೇವೆ. ಅವರು ಒಂದು ಅದಕ್ಕೆ ಪೂರಕವಾಗಿ ಸ್ಪಂದನೆ ಮಾಡಿದ್ದಾರೆ. ಹಾಗಾಗಿ ಮತ್ತು ವಕೀಲರ ಕಾಯ್ದೆಯನ್ನು ತಂದುಕೊಟ್ಟಂಥ, ರಕ್ಷಣಾ ಕಾಯ್ದೆಯನ್ನು ತಂದುಕೊಟ್ಟಂಥ ಎಚ್ ಕೆ ಪಾಟೀಲ್ರಿಗೆ ಇವತ್ತು ಅಭಿನಂದನಾ ಸಮಾರಂಭವನ್ನು ಕೂಡ ಏರ್ಪಡಿಸಿದ್ವಿ. ಹಾಗಾಗಿ ನಮ್ಮ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ವಕೀಲರ ಸಂಘದ ಪದಾಧಿಕಾರಿಗಳು ಸೇರಿ ಅವ್ರಿಗೆ ಅಭಿನಂದನೆ ಸಲ್ಲಿಸಿದ್ದೇವೆ ಮತ್ತು ಅದ್ರ ಜೊತೆಗೆ ಒಂದು ಮನವಿಯನ್ನು ಕೂಡ ಸಲ್ಲಿಸಿದ್ದೇವೆ. ಇದು ಈ ಕಾರ್ಯಕ್ರಮದ ಒಂದು ರೂಪುರೇಷೆ ಇವತ್ತು.
ಇನ್ನೊಂದು ಸರ್, ಇದು ನಾರ್ಮಲಾಗಿ ವಿಧಾನಸೌಧದಲ್ಲಿ ಯಾಕೆ ಇಲ್ಲಿ ಇಲ್ಲೇ ಸೆಲೆಕ್ಟ್ ಮಾಡಿದ್ರು?
ಇಲ್ಲ, ಅದು ಒಂದಷ್ಟು ಯಾವಾಗಲೂ ವಿಧಾನಸೌಧ ಅಂದರೆ ಶಕ್ತಿಸೌಧ, ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳುವಂಥ ಜಾಗ ಇದು ಮತ್ತು ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥ ಜಾಗ ಇದು. ಅದಕ್ಕೋಗಿ ವಕೀಲರಿಗೆ ಸಮಸ್ಯೆಗಳು ಭಾಳಷ್ಟಿದೆ. ನಾವೇನೋ ಕರಿಕೋಟ್ ಹಾಕೊಂಡು ಓಡಾಡ್ತೀವಿ, ನಮಗೇನು ಸಮಸ್ಯೆ ಇಲ್ಲ ಅಂತಲ್ಲ, ಭಾಳಷ್ಟು ಸಮಸ್ಯೆಗಳಿದೆ ನಮ್ಮ ವಕೀಲರ ಸಂಘಗಳಲ್ಲಿ, ಸಂಘದ ವೈಯಕ್ತಿಕವಾಗಿ ಸಂಘಗಳಲ್ಲಿ, ಪದಾಧಿಕಾರಿಗಳಲ್ಲಿ ಇದೆ. ಅವೆಲ್ಲವಕ್ಕೂ ಒಂದು ಒಂದು ಶಕ್ತಿ ಸೌಧದಲ್ಲೇ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನ ತೊಗೊಂಡ್ವಿ. ಮತ್ತು ನಮ್ಮ ಹೈಕೋರ್ಟು, ಬಾರ್ ಕೌನ್ಸಿಲ್ಲು ಇರೋದ್ರಿಂದ ಬರುವಂಥ ಹೋಗುವಂಥವ್ರಿಗೆಲ್ಲ ಸರಿಯಾದ ಒಂದು ಸ್ಥಳಾವಕಾಶ ಕೂಡ ಇರುತ್ತೆ, ಹತ್ರದಲ್ಲಿರ್ತೀವಿ ಅಂತ ಕಾರಣಕ್ಕೆ ಈ ಸ್ಥಳವನ್ನು ಮಾಡಿದ್ದೀವಿ. ಮತ್ತು ವಕೀಲ ಸಂಘದಲ್ಲಿ ಭಾಳಷ್ಟು ಈ ಸಮಾರಂಭಗಳನ್ನು ಇಲ್ಲಿ ನಡೆಸಿದ್ದೀವಿ, ಇದೇನು ಹೊಸದೇನಲ್ಲ, ಹತ್ತಾರು ಸಮಾರಂಭ ಆಗಿದೆ ಇಲ್ಲಿ. ಸೊ ಅದಕ್ಕೋಸ್ಕರ ಈ ಶಕ್ತಿ ಸ್ಥಳದಲ್ಲೇ ಆಗ್ಬೇಕು ನಮ್ಮ ಕಾರ್ಯಕ್ರಮ ಅಂತೇಳಿ ಮಾಡಿದ್ದೀವಿ.
Today is the historic day where about one hundred ninety-six bar associations across the country who are affiliated or registered or are even unregistered have come across on the common platform to discuss various uh, issues pertaining to the advocates. Today, uh, we had the privilege of Shri Kiren Rijiju, the Honorable Minister for Parliamentary and Minority Affairs, uh, New Delhi, and Mister Manan Kumar Mishra, Chairman, Karnataka uh, Bar Council of India, having graced the occasion. And today is also historic for the simple reason that uh, the advocates' stickers are released for the first time uh, in the state of Karnataka, and uh, several uh, decisions have been taken in the form of resolutions demanding increase in the Advocates Welfare Fund, a permanent structure for the uh, Karnataka State Bar Council, and several other advocates welfare measures. So I personally and on behalf of the entire legal fraternity express my gratitude to all those persons who made this function a grand success. Thank you very much. This is S. Basavaraj, member, Karnataka State Bar Council.
ಇವತ್ತಿನ ದಿವಸ ನಾನು ಎ ವಿ ಕಣಿವೆ ಕೊಪ್ಪಳ ಜಿಲ್ಲಾ ವಕೀಲರ ಅಧ್ಯಕ್ಷರು. ಮಾಸ್ ಟಿ ಅವರ ಮುಖಾಂತರ ಇವತ್ತು ಕರ್ನಾಟಕ ರಾಜ್ಯದ ಎಲ್ಲ ಸಂಘಗಳ ಪದಾಧಿಕಾರಿಗಳು ಇವತ್ತು ರಾಜ್ಯ ವಕೀಲರ ಪರಿಷತ್ತು ಕರ್ತಕ್ಕಂಥ ಸಮ್ಮೇಳನದಲ್ಲಿ ಭಾಗವಹಿಸಿ ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಟ್ಟಿದೆ. ಅದೇ ರೀತಿ ಕೇಂದ್ರ ಸರ್ಕಾರ ಕೊಟ್ಟಿದೆ. ರಾಜ್ಯ ವಕೀಲರ ಪರಿಷತ್ತು ಮತ್ತು ರಾಷ್ಟ್ರೀಯ ವಕೀಲರ ಪರಿಷತ್ತು ಸಹಯೋಗದಲ್ಲಿ ವಕೀಲರ ಬೇಡಿಕೆಗಳಾದ ಅತ್ಯಂತ ಮಹತ್ವಪೂರ್ಣ ಬೇಡಿಕೆಯಾದ ವಕೀಲರ ಕುಟುಂಬಕ್ಕೆ ಇನ್ಸೂರೆನ್ಸು, ಸೊ ಅದೇ ರೀತಿಯಾಗಿ ಏನು ಎರಡು ಸಾವಿರದ ಇಪ್ಪತ್ತೊಂದರಿಂದ ಬಾಕಿ ಇರ್ತಕ್ಕಂಥ ಹಣ ಬಿಡುಗಡೆ ಆಗುವ ವಕೀಲ ಸಂಘಗಳಿಗೆ ಮತ್ತು ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ವಕೀಲರ ಒಂದು ಸಂಘಗಳ ಅಭಿವೃದ್ಧಿ ಆಗಬೇಕು. ಸೊ ಕಟ್ಟಡಗಳ ಒಂದು ಕಾಮಗಾರಿ ಶೀಘ್ರ ಪ್ರಾರಂಭ ಆಗಬೇಕು ಮತ್ತು ಅದೇ ರೀತಿಯಾಗಿ ವಕೀಲರಿಗೆ ಆರ್ಥಿಕ ಭದ್ರತೆ ಪ್ರಮುಖವಾಗಿ ಅದು ಆಗಬೇಕು. ಕೇಂದ್ರ ಸರ್ಕಾರ ಈಗಾಗಲೇ ನಿತಿನ್ ಗಡ್ಕರಿ ಅವರು ಕೂಡ ವಕೀಲ ಸಮುದಾಯಕ್ಕೆ ಟೋಲ್ ಫ್ರೀ ಮಾಡ್ಬೇಕಂತೇಳಿ ಹೆದ್ದಾರಿಗಳಲ್ಲಿ ಮಾಡ್ತಾರೆ, ಅದನ್ನು ಕೂಡ ಮಾಡ್ಬೇಕಂತ ಮನವಿ ಮಾಡಿದ್ವಿ. ಸೊ ಅದೇ ರೀತಿಯಾಗಿ ಇನ್ಮೇಲೆ ಲಾರಿಗಳಿಗೆ ಬೇರೆ ಬೇರೆ ವಾಹನಗಳಿಗೆ ಅನಧಿಕೃತವಾಗಿ ಈ ಟ್ಯಾ ಟ್ಯಾಗ್ ಏನು ಸ್ಟಿಕ್ಕರನ್ನು ಅಳವಡಿಸಿತ್ತಲ್ಲ, ಅದರ ಇವತ್ತು ದಿವಸ ಅದನ್ನು ನಿಯಂತ್ರಣ ಮಾಡಿ ಅದರ ಕಾನೂನು ಪ್ರಕಾರ ಕೇವಲ ವಕೀಲರು ಮಾತ್ರ ಬಾರ್ ಕೌನ್ಸಿಲ್ ತಗೋಬೇಕಂದ್ರೆ ಅದನ್ನು ಕೂಡ ಇವತ್ತು ಚಿತ್ರ ಬಿಡುಗಡೆಯಾಗಿದೆ. ಸೊ ಇಂಥ ಅನೇಕ ಸಮಸ್ಯೆಗಳಿಗೆ ಇವತ್ತು ನಮ್ಮ ಏನು ವೇದಿಕೆ ಆದಂಥ ಈ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಇವತ್ತು ನಡೆದಿರೋದು ಕೂಡ ಕರ್ನಾಟಕ ರಾಜ್ಯದ ವಕೀಲರಿಗೆ ಸಂತೋಷದಿಂದ ಭಾವಿಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ನಾನು ಈ ಏನು ಕರ್ನಾಟಕ ವಕೀಲರ ಪರಿಷತ್ತಿಗೆ ಮನವಿ ಮಾಡ್ಕೊತೀನಿ, ಎಲ್ಲ ವಕೀಲರ ಸಮಸ್ಯೆಗಳಿಗೆ ತಾವು ಅತ್ಯಂತ ಪ್ರಾಮಾಣಿಕವಾಗಿ ಕಳಕಳಿಯಿಂದ ಸ್ಪಂದನೆ ಮಾಡಬೇಕು. ತಮ್ಮ ಒಂದು ವಕೀಲರು ಎಲ್ಲ ಸಂಘಗಳು ಮತ್ತು ರಾಜ್ಯ ವಕೀಲರ ಪರಿಷತ್ ಒಂದು ಕುಟುಂಬ ಅಂತ ಭಾವನೆಯಿಂದ ತಾವು ಕಳಕಳಿಯಿಂದ ಸಮಸ್ಯೆಗಳಿಗೆ ಸ್ಪಂದನೆ ನೀಡಿ ಅಂತ ಆಶಿಸಿ ಇವತ್ತು ದಿವಸ ಮಾಸ್ ಟಿವಿ ಅವರು ಎಲ್ಲ ನಮ್ಮ ಗೌರವಾನ್ವಿತ ವಕೀಲರು ಈ ಬಾ ಭಾಗವತ ಸಮ್ಮೇಳನದ ವಕೀಲರು ಎಲ್ಲರಿಗೂ ಧನ್ಯವಾದ ಸಲ್ಲಿಸಿ ನನ್ನ ಎರಡು ಮಾತು ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾನು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ. ನಾನು ಈ ಕಾರ್ಯಕ್ರಮದಲ್ಲಿ ಹಿಂದೆ ನಾನು ಮೂರನೇ ಸರಿನ ಅಧ್ಯಕ್ಷ ಆಗಿದ್ದೆ. ಹಿಂದೆ ಕೂಡ ಇಂಥ ಕಾರ್ಯಕ್ರಮ ನಡೆದಿದ್ದಾವೆ. ಪ್ರತಿ ಸರಿನೂ ಕೂಡ ಈ ಥರ ವಕೀಲರ ಪರಿಷತ್ನವರು ವಕೀಲರ ಹಿತ ಕಾಪಾಡೋದಕ್ಕೋಸ್ಕರ ಸಾಕಷ್ಟು ನಿರ್ಣಯಗಳನ್ನು ಕೈಗೊಳ್ತಾರೆ. ಇವತ್ತು ಕೂಡ ಒಳ್ಳೆ ನಿರ್ಣಯಗಳನ್ನು ತಗೊಂಡಿದ್ದಾರೆ. ಆ ನಿರ್ಣಯಗಳು ಇಂಪ್ಲಿಮೆಂಟ್ ಆದಾಗ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ನಾವು ಕೊಟ್ಟದ್ದನ್ನು ಸರ್ಕಾರ ಕೂಡ ಅದನ್ನು ಸ್ಪಂದಿಸಬೇಕು, ಅದಕ್ಕೆ ಪ್ರತಿಕ್ರಿಯಿಸಬೇಕು, ಅದು ಇಂಪ್ಲಿಮೆಂಟ್ ಆಗಬೇಕು.
ನಾನು ಮಲ್ಲಿಕಾರ್ಜುನ್ ಬಾಣದ್, ಹುಬ್ಬಳ್ಳಿ ವಕೀಲರ ಸಂಘದ ಅಧ್ಯಕ್ಷ. ಈ ಹುಬ್ಬಳ್ಳಿ ಇಂದ ನಾವು ಸಾಕಷ್ಟು ವಕೀಲರು ಇಲ್ಲಿ ಬಂದಿದ್ದೇವೆ, ಪದಾಧಿಕಾರಿಗಳು ಕೂಡ ಬಂದಿದ್ದೇವೆ. ಇದೊಂದು ಅರ್ಥಗರ್ಭಿತ ಒಂದು ಸಮಾವೇಶ. ಇಲ್ಲಿ ವಕೀಲರ ಸಮಸ್ಯೆಗಳನ್ನು ಹೇಳ್ಕೊಳ್ಳಿಕ್ಕೆ, ಅವುಗಳ ಬಗ್ಗೆ ಅವುಗಳನ್ನು ನಿವಾರಿಸಲಿಕ್ಕೆ ಏನು ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕು ಅನ್ನೋ ಒಂದು ತೀರ್ಮಾನವನ್ನು ಕೂಡ ತೆಗೆದುಕೊಂಡಿದ್ದಾರೆ. ಇದೊಂದು ಅರ್ಥಗರ್ಭಿತ ಒಂದು ಸಮಾವೇಶ ಅಂತ ನಾನು ಹೇಳಲಿಕ್ಕೆ ಇಷ್ಟ ಇಷ್ಟಪಡ್ತೀನಿ.
ಗುರು ಹಿರೇಮಠ ಅಂತ ವಕೀಲರು, ಹುಬ್ಬಳ್ಳಿ. ನಾವು ಹುಬ್ಬಳ್ಳಿ ವಕೀಲ ಸಂಘದ ಅಧ್ಯಕ್ಷರ ಶ್ರೀಯುತ ಬಾಣದವರ ಅಧ್ಯಕ್ಷತೆಯಲ್ಲಿ ಸುಮಾರು ಜನ ವಕೀಲರು ಈ ಒಂದು ಸಮಾವೇಶಕ್ಕೆ ಭಾಗವಹಿಸಿದ್ದೇವೆ.
ಕ್ವಶನ್ ಕೇಳಿ ಸರ್, ನೀವು ಹೋಗಿ.
ಮೊದಲನೇದಾಗಿ ರಾಜ್ಯ ವಕೀಲರ ಪರಿಷತ್ತಿಗೆ ಅಧ್ಯಕ್ಷರಾದಂಥ ಶ್ರೀಯುತ ಎಸ್ ಎಸ್ ಮೆಂಟಲ್ಕರ್ ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ನಮ್ಮ ಹುಬ್ಬಳ್ಳಿ ವಕೀಲ ಸಂಘದ ಪರವಾಗಿ ಅರ್ಪಿಸ್ತೇವೆ. ಯಾಕಂದರೆ ವಕೀಲರ ಸಮಸ್ಯೆಗಳನ್ನು ಮತ್ತು ಆಗು ಹೋಗುಗಳನ್ನು ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ, ಕಾನೂನು ಸಚಿವರಿಗೆ ಮತ್ತು ಸೆಂಟ್ರಲ್ ಮಿನಿಸ್ಟರ್ ಆಗಿ ಬಂದಂಥ ರಿಜಿಜು ಅವರಿಗೆ ಕೂಡ ವಕೀಲರ ಸಮಸ್ಯೆಗಳನ್ನು, ಎಲ್ಲ ಕರ್ನಾಟಕದ ಒಂದೂರ ತೊಂಬತ್ತಾರು ಸಾವಿರ ವಕೀಲರ ಸಮಸ್ಯೆಗಳನ್ನು ಈ ಮೂಲ ಈ ಒಂದು ಸಮಾವೇಶದ ಮೂಲಕ ಎಲ್ಲ ಒಂದು ಸಮಸ್ಯೆಗಳನ್ನು ತಿಳಿ ಮಾಡಿಕೊಟ್ಟಂಥ ರಾಜ್ಯ ವಕೀಲರ ಪರಿಷತ್ತಿಗೆ ಹುಬ್ಬಳ್ಳಿ ವಕೀಲರ ಸಂಘದ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇದು ಮೊದಲು ಇತ್ತ ಇಲ್ಲ, ಅದು ಇಂಪ್ರೂವ್ಮೆಂಟ್
ವಕೀಲರ ರಕ್ಷಣಾ ಕಾಯ್ದೆ ಅನ್ನೋದು ಮೊದಲು ಈ ಮೊದಲು ಜಾರಿಯಲ್ಲಿ ಇರಲಿಲ್ಲ. ವಕೀಲರ ಮೇಲೆ ಆಗ್ತಕ್ಕಂಥ ಅನ್ಯಾಯ, ದೌರ್ಜನ್ಯ, ಹಲ್ಲೆಗಳನ್ನು ನಿರಂತರವಾಗಿ ಕಡಿವಾಣದಲ್ಲಿ ಇಡಲಿಕ್ಕೆ ನಾವು ಅನೇಕ ಹೋರಾಟಗಳನ್ನು ಮಾಡಿ ಅದರ ಬಗ್ಗೆ ಕಾಯ್ದೆಯನ್ನು ಜಾರಿಗೆ ಮಾಡಬೇಕಂತ ಸರ್ಕಾರದ ಮೇಲೆ ಅನೇಕ ಬಾರಿ ಹೋರಾಟವನ್ನು ಮಾಡಿದ್ದರ ಪ್ರತಿಫಲವಾಗಿ ಈಗಿನ ಸರ್ಕಾರ ವಕೀಲರ ರಕ್ಷಣೆಗಾಗಿ ವಕೀಲರ ರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತಂದಿದೆ. ವಕೀಲರ ರಕ್ಷಣಾ ಕಾಯ್ದೆಯನ್ನು ಜಾರಿ ಮಾಡಿದಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಅನಂತ ಅನಂತ ಅಭಿನಂದನೆ.
ತಮ್ಮ ಅನಿಸಿಕೆ ಹೇಳಿ ಸರ್.
ನನ್ನ ಹೆಸರು ವೆಂಕಟಮುನಿ ಶೆಟ್ಟಿ. ನಾನು ನ್ಯಾಯಮಿತ್ರ ಬ್ಯಾಂಕ್ನ ಅಧ್ಯಕ್ಷ, ಹಾಲಿ ಬೆಂಗಳೂರಿನಲ್ಲಿ. ನಾವು ಈ ದಿನ ಕರ್ನಾಟಕ ರಾಜ್ಯ ಪರಿಷತ್ ಏನು ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗವಹಿಸಿದ್ದೀವಿ. ಈ ಸ್ಟೇಟ್ ರಾಜ್ಯಾದ್ಯಂತ ಎಲ್ಲ ಎಲ್ಲ ಬಾರ್ನ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದರು. ಇದರಲ್ಲಿ ನಮ್ಮ ಏನು ಅನಿಸಿಕೆಗಳು, ವಕೀಲರ ಕುಂದುಕೊರತೆಗಳ ಬಗ್ಗೆ ನಾವು ಪರಿಷತ್ತರ ಎಲ್ಲಿ ಸದಸ್ಯರಲ್ಲಿ ಮನವಿ ಮಾಡಿಕೊಂಡಿದ್ದೀವಿ. ಆ ಮನವಿಯನ್ನು ಸರ್ಕಾರ ಮಟ್ಟಕ್ಕೆ ತೆಗೆದುಕೊಂಡು ತೆಗೆದುಕೊಂಡೋಗಿ ಆ ಮನವಿಯಲ್ಲಿ ನಮ್ಮ ಏನು ಒಂದು ಕಷ್ಟ ಕಾರ್ಪಣ್ಯಗಳಿದ್ದಾವೆ, ನಮ್ಮದು ಏನು ಸಮಸ್ಯೆಗಳು ಬಗೆಹರಿಸಬೇಕು, ಅದನ್ನು ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಆ ಕಡೆಯಿಂದ ಹಿಂದ್ಗಡೆ ಅಲ್ಲಿ ಹೋಗೋಣ, ಆಫೀಸ್ಗೆ ಹೋಗೋಣ. ಈಗ ಹೋಗ್ಬೇಡ ದೂರ ಬರಬಾರ್ದು, ಬಂದರೆ ಫೋನ್ ಸ್ಟೇಜ್.
ಧನ್ಯವಾದಗಳು.
ನಾನು ಪಿ ಜೆ ವಸಂತ್ ಕುಮಾರ್ ಅಂತೇಳಿ, ಚಿತ್ರದುರ್ಗ ಗಂಡು ಮೆಟ್ಟಿನ ನಾಡು ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನ ವಕೀಲರ ಸಂಘದ ಅಧ್ಯಕ್ಷರು. ನಮ್ಮ ವಕೀಲರ ಸಂಘದಿಂದ ಉಪಾಧ್ಯಕ್ಷರಾದ ಶಿವಣ್ಣವರು, ಕಾರ್ಯದರ್ಶಿಯಾದ ಎ ಕೆ ತಿಮ್ಮಪ್ಪನವರು, ಏನು ನಾವು ನಾವೆಲ್ಲ ಸೇರಿಬಿಟ್ಟು ಈ ಒಂದು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಏನು ಈ ದಿವಸ ಕಾರ್ಯಕ್ರಮ ಹಮ್ಮಿಕೊಂಡಿದೆ, ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಆಗಮಿಸಿದ್ದೀವಿ. ಆಗಮಿಸಿಬಿಟ್ಟು ನಮ್ಮ ವಕೀಲರ ಸಂಘದ ಏನು ಕುಂದು ಕೊರತೆಗಳಿದ್ವು, ವಕೀಲರ ಸಂಘಕ್ಕೆ ಏನು ಅವಶ್ಯಕತೆ ಇದೆ, ನಮ್ಮ ವಕೀಲರ ಸಂಘಕ್ಕೆ ಬೇಡಿಕೆಗಳೇನು ಏನೇ ಏನೇನು ಬೇಕಾಗಿ ಬೇಕು ಅಂತಕ್ಕಂಥ ಅಂಶಗಳನ್ನು ನಾವು ಲಿಖಿತವಾಗಿ ನಮ್ಮ ವಕೀಲರ ಸಂಘದ ಲೆಟ್ರೇಟ್ನೊಟ್ಟಿಗೆ ನಾವು ಸಹ ಮನವಿಯನ್ನು ನಮ್ಮ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಅಧ್ಯಕ್ಷರುಗಳಿಗೆ ನಾವು ಅದನ್ನು ಅರ್ಪಿಸಿದ್ದೀವಿ.
Thank you.
ನಮ್ಮ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ವಿವಿಧ ವಕೀಲರ ಸಂಘಗಳ ಪದಾಧಿಕಾರಿಗಳ ಒಂದು ಸಭೆಯನ್ನು ಏರ್ಪಡಿಸಿತ್ತು. ಈ ಸಭೆಯಲ್ಲಿ ಬೆಳಗ್ಗಿನ ಅವಧಿ ಮತ್ತು ಮಧ್ಯಾಹ್ನದ ಅವಧಿ ಎರಡೂ ಅವಧಿನಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇಲ್ಲಿ ನಮ್ಮ ಎಲ್ಲರ ಒಂದು ವಕೀಲರ ಅಹವಾಲುಗಳನ್ನು ಅವರು ಸ್ವೀಕರಿಸಿ ಭವಿಷ್ಯದಲ್ಲಿ ನಿಮಗೆ ಒಂದು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಭರವಸೆಯನ್ನು ನಮ್ಮ ಕರ್ನಾಟಕ ವಕೀಲರ ಪರಿಷತ್ತಿನ ಅಧ್ಯಕ್ಷರಿಗೂ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಕರ್ನಾಟಕ ರಾಜ್ಯದ ವಿವಿಧ ಸಂಘಗಳಿಂದ, ವಕೀಲರ ಸಂಘಗಳಿಂದ ಬಂದಿರತಕ್ಕಂಥ ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಮನವಿಗಳನ್ನು ಸ್ವೀಕರಿಸಿ ಒಂದು ಆಶಾಭಾವನೆಯನ್ನು ಮತ್ತು ವಕೀಲರ ರಕ್ಷಣಾ ಕಾಯ್ದೆಯನ್ನು ಜಾರಿ ಮಾಡಿದ್ದೀವಿ. ಭವಿಷ್ಯದಲ್ಲಿ ಎಲ್ಲ ವಕೀಲರ ಸಂಘಗಳಿಗೆ ಅನುದಾನವನ್ನು ಕೂಡ ಒದಗಿಸುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತೇವೆ ಅಂತೇಳಿ ಇವತ್ತು ಕಾನೂನು ಸಚಿವರು ನಮಗೆ ಭರವಸೆ ನೀಡಿದ್ದಾರೆ.
ಈ ಥರ ಪ್ರೋಗ್ರಾಮು ಬೇರೆ ಯಾವುದಾದ್ರೂ ರಾಜ್ಯಗಳಲ್ಲಿ ನಡೀತಾ ಇದೆ ಸರ್? ಇಲ್ಲ ನಮ್ಮ
ಅದು ಬೇರೆ ರಾಜ್ಯದಲ್ಲಿ ನಡೆಯುತ್ತೋ ಇಲ್ಲ ನಮಗೆ ಗೊತ್ತಿಲ್ಲ, ಬಟ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಆಶಾಭಾವನೆ ಏನಂದರೆ ಬಹಳ ವರ್ಷಗಳ ನಂತರ ಈ ರೀತಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಆಯೋಜನೆ ಮಾಡಿದೆ. ಹಾಗಾಗಿ ಈ ಒಂದು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಸಂಘಟಕರಿಗೆ ಮತ್ತು ಅಧ್ಯಕ್ಷರಿಗೆ ನಾವು ಈ ಮುಖೇನ ಅಭಿನಂದನೆ ಸಲ್ಲಿಸಿ ಕರ್ನಾಟಕವೇ ಮೊದಲು ಯಾಕೆ ಆಗಬಾರ್ದು ಇಂಥ ಒಂದು ಹೊಸ ಬೆಳವಣಿಗೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ವಕೀಲರ ಪರಿಷತ್ ಹಮ್ಮಿಕೊಂಡಿರ್ತಕ್ಕಂಥ ಸಭೆಗೆ ಈ ಮಾಧ್ಯಮದ ಮಿತ್ರರು ಬಂದು ಮೀಡಿಯಾ ಆ್ಯಂಡ್ ಸ್ಯಾಟಲೈಟ್ ಟಿ ವಿ ನ್ಯೂಸ್ನವರು ಬಂದಿದ್ದಾರೆ. ಈ ಒಂದು ಮೀಡಿಯಾವನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕರ್ನಾಟಕ ರಾಜ್ಯಾದ್ಯಂತ ಈ ಒಂದು ಚಾನಲ್ಗೆ ಒಂದು ಒಳ್ಳೆಯ ಹೆಸರನ್ನು ತಂದುಕೊಡಿ ಅಂತೇಳಿ ಈ ಮುಖೇನ ನಾನು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕು ವಕೀಲರ ಸಂಘದ ಕಾರ್ಯದರ್ಶಿಯಾಗಿ ಬೆಂಗಳೂರು ನಗರದಲ್ಲಿ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಕೂಡ ನಾನು ಮನವಿ ಮಾಡ್ತೇನೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.